ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸರ್ಕಾರದ ಆದೇಶದಂತೆ ರಚಿಸಿರುವ ಗ್ಯಾರಂಟಿ ಯೋಜನೆಯ ಸಮಿತಿ ಸದಸ್ಯರು ಸರ್ಕಾರದ ಮಹತ್ವಾಕಾಂಕ್ಷೆಯ ಐದು ಗ್ಯಾರಂಟಿಗಳನ್ನು ಸರ್ಕಾರದ ಪ್ರತಿಯೊಬ್ಬರಿಗೂ ತಲುಪಿಸಲು ಪ್ರಾಮಾಣಿಕವಾಗಿ ಶ್ರಮಿಸಬೇಕು ಎಂದು ಶಾಸಕ ಎನ್ ವಿ ಗೋಪಾಲಕೃಷ್ಣ ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಶುಕ್ರವಾರ ತಾಲೂಕು ಪಂಚಾಯಿತಿಯಿಂದ ಏರ್ಪಡಿಸಿದ್ದ ಪಂಚ ಗ್ಯಾರಂಟಿಗಳ ಕಚೇರಿ ಉದ್ಘಾಟಿಸಿ ಮಾತನಾಡಿದರು. ತಾಲೂಕಿನಲ್ಲಿ ಒಟ್ಟು ಮೂವತ್ತೈದು ಸಾವಿರದ ನೂರ ಎಂಬತ್ತು ಜನ ಫಲಾನುಭವಿಗಳು ಈಗಾಗಲೇ ಐದು ಯೋಜನೆಗಳ ಫಲಾನುಭವಿಗಳಾಗಿದ್ದಾರೆ. ಸರ್ಕಾರದ ಈ ಯೋಜನೆಗಳಿಂದ ಪ್ರತಿಯೊಬ್ಬರೂ ಆರ್ಥಿಕವಾಗಿ ಸಬಲರಾಗಿ ಆತ್ಮಸ್ಥೈರ್ಯ ಹೆಚ್ಚಿಸಿಕೊಂಡಿದ್ದಾರೆ ಎಂದರು. ಆರಂಭದಲ್ಲಿ ರಾಜ್ಯದ ಬಜೆಟ್ ಬಗ್ಗೆ ಅರಿವಿದ್ದ ನಮಗೂ ಗ್ಯಾರಂಟಿಗಳ ಬಗ್ಗೆ ವಿಶ್ವಾಸ ಕಡಿಮೆಯಾಗಿತ್ತು. ಆದರೆ ಸಿಎಂ ಹಾಗೂ ಡಿಸಿಎಂಗಳ ಆಡಳಿತ ವೈಖರಿಯಿಂದ ಅಭಿವೃದ್ಧಿಗೆ ಕುಂಠಿತವಾಗದಂತೆ ಯೋಜನೆಗಳನ್ನು ಮುನ್ನಡೆಸಲಾಗುತ್ತಿದೆ. ಸರ್ಕಾರದ ಈ ಯೋಜನೆಗಳನ್ನು ಜನರಿಗೆ ಸಮಿತಿಯವರು ಮನವರಿಕೆ ಮಾಡಿಕೊಡಬೇಕು ಎಂದರು. ವರದಿಗಾರರು Rudresh, A to Z news, Molakalmuru.
J D S ಎಲ್ಲರೂ ಸೇರಿಸಿ ಒಬ್ಬ ಶಾಸಕನಾಗಿ ಏನು ಮಾಡಬೇಕಾಗಿತ್ತು ಆ ಕ್ಷೇತ್ರಕ್ಕೆ ನಾನು ಸ್ಪಂದಿಸಿ ನಾನು ಮಾಡ್ತೇನೆ. ಧರ್ಮ ಒಂದು ನಾನು ಇಷ್ಟಪಡ್ತಕ್ಕಂಥ ಧರ್ಮ ಯಾವಾಗಲೂ ಸತ್ಯ ಜೀವಂತವಾಗಿರ್ಬೇಕು, ಅಸತ್ಯ ಸಾವು, ಅದಕ್ಕೆ ಸಾಯ್ಬೇಕು. ಅದು ನನ್ನ ಸಿದ್ಧಾಂತದ ಹಿನ್ನೆಲೆ. ಬ್ಯಾಂಕ್ ಈ ಗ್ಯಾರಂಟಿಗಳು ಐದು ಗ್ಯಾರಂಟಿಗಳು ಕೊಡ್ಬೇಕಾದ್ರೆ ನಮಗೂ ಕೂಡ ಬಹಳ ಆಶ್ಚರ್ಯವಾಗಿತ್ತು. ನಾವು ಭಾಷಣ ಮಾಡ್ಬೇಕಾದ್ರೆ ಐದು ಗ್ಯಾರಂಟಿ ಕೊಟ್ಟು ಬಸ್ಸಲ್ಲೆಲ್ಲ ಹೆಣ್ಮಕ್ಳು ಫ್ರೀ, ಅಕ್ಕಿ ಫ್ರೀ, ಕರೆಂಟ್ ಫ್ರೀ, ಎರಡು ಸಾವಿರ ರೂಪಾಯಿ ದುಡ್ಡು ಅಂದಾಗ ನಮಗೂ ಆಶ್ಚರ್ಯನೇ. ಹೇಳ್ಬೇಕಂದ್ರೆ ಸ್ವಲ್ಪ ನಾನು ತಡವರಿಸಿದ್ದೆ ಕೂಡ, ಅಷ್ಟು ನೇರವಾಗಿ ಮಾತಾಡ್ತಿರ್ಲಿಲ್ಲ ನಾನು. ನಿಮ್ಗೆ ಗ್ಯಾರಂಟಿ ನಾವು ನನಗೆ ಕ್ವಶನ್ ಮಾರ್ಕ್ ಆಗಿತ್ತು. ಯಾಕಂದ್ರೆ ವಿಶೇಷವಾಗಿರ್ತಕ್ಕಂಥ ಕರ್ನಾಟಕದ ಒಂದು ಅನುದಾನ ಎಷ್ಟಿದೆ ಎಂಬುದು ನಮಗೆ ಗೊತ್ತಿದೆ. ಅನುದಾನದಲ್ಲಿ ಹೋಗ್ತಕ್ಕಂಥ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿಗಳು ಇದಕ್ಕೆ ಮೀಸಲಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅದಾಗಿರೋದ್ರಿಂದ sixty forty percent of the budget ಕೂಡ ಇದಕ್ಕೆ ಮೀಸಲಿಟ್ಟಾಗೆ ಡೆವಲಪ್ಮೆಂಟಿಗೆ ಸ್ವಲ್ಪ ಕುಂಠಿತವಾಗುತ್ತೆ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಎಂಬ ಭಾವನೆ ಇದೆ. ಅವ್ರು ತಗೊಂಡಿರ್ತಕ್ಕಂಥ ನಿರ್ಧಾರದ ಹಿನ್ನೆಲೆಯಲ್ಲಿ ಒಂದು ಕಡೆ ಒಂದು ಕಡೆ ಯಾವುದೋ ಒಂದು ಗ್ಯಾರಂಟಿ ನಮಗೆ ಏನಂತೇಳಿ ಸಿದ್ದರಾಮಯ್ಯನವರು ಮಾಡ್ತು ಅಂತ ಹೇಳಿದ್ರು ಮಾಡಿ ತೋರಿಸ್ತಕ್ಕಂಥ ವ್ಯಕ್ತಿ ಅದು. ಈ ಥರ ಹಠಮಾರಿತನದಿಂದ ಬಾಯಿಂದ ಮಾತು ಬಂದಿದ್ರೆ ಗ್ಯಾರಂಟಿ ಇದನ್ನ ಮಾಡ್ಬೋದು ಅನ್ನೋದು. ಈ ಮಧ್ಯದಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಬಹಳ ಜನ ಪೇಪರ್ನವರು ಈ ಊರಿನಲ್ಲಿ ಅದಾಗಿಲ್ಲ, ಚರಂಡಿಗಳಿದಾಗಿಲ್ಲ, ರಸ್ತೆಗಳಿಲ್ಲ, ಇದು ಹಾಳಾಗೋಗಿ ಅವು ಹಾಳಾಗೋಗಿ ಪೇಪರಲ್ಲಿ ಬರ್ತಾನೆ ಇದ್ದು, ನಾವು ನೋಡ್ತಾನೆ ಇದ್ವಿ. ಈ ಒಂದು ಕಾರಣದಿಂದ ನಾವು ಅಭಿವೃದ್ಧಿಗೋಸ್ಕರನೇ ಸ್ವಲ್ಪ ಹೆಚ್ಚಿನ ಹಣವನ್ನು ಇಲ್ಲಿ ಮೀಸಲಿಡಬೇಕು ಅಂತೇಳಿ ಸರ್ಕಾರ ಗಮನಕ್ಕೆ ನಾವೆಲ್ಲ ಶಾಸಕರು ಕೆಲವಾರು ಜನರೆಲ್ಲ ನಾವು ತುಂಬ ನಿಂತಿದ್ವಿ. ಆದರೆ ಅಧ್ಯಕ್ಷ ನಮ್ಮ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು ಮತ್ತು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಒಂದೇ.
ಮಾತು ಹೇಳಿದ್ರು, ಏನೇ ಕಷ್ಟ ಬಂದರೂ ಕೂಡ ನಾವು ಒಂದು ವರ್ಷದೊಳಗೆ, ಒಂದು ವರ್ಷ, ಮುಂದಿನ ವರ್ಷದೊಳಗೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ನವರು ಕೊಟ್ಟ ಮಾತು ಯಾವತ್ತೂ ಹಿಂದೆ ಹೋಗಿಲ್ಲ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.